ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಘು ಮತ್ತು ತರುಣ್ ಇಬ್ಬರು ಅಲ್ಲಿ ಕಾಣಿಸ್ತಿರುವ ಮನೆಗೆ ಹೋಗಿ ಬಾಗಿಲು ಬಡಿದು ಮನೆಯಲ್ಲಿದ್ದವರಿಗೆ ಎಬ್ಬಿಸಿ ಚಾರುಗೆ ಆದ ಹೆರಿಗೆ ನೋವಿನ ಕುರಿತು ಮತ್ತು ಅಲ್ಲಿ ಆದ ಪರಿಸ್ಥಿತಿಯ ಕುರಿತು ವಿವರಿಸ್ತಾರೆ. ಮತ್ತು ಚಾರುಗೆ ಹೆರಿಗೆ ನೋವು ಜಾಸ್ತಿ ಆಗಿದೆ, ಆ ರೌಡಿಗಳು ನಮ್ಮ ಹಿಂದೆನೇ ಬಿದ್ದಿದ್ದಾರೆ, ಆದಷ್ಟು ಬೇಗ ಅವಳನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು, ಬೇಗ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಿಲ್ಲ ಅಂದರೆ ಏನು ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಭಯ ಆಗ್ತಿದೆ, ಅದಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಲು ಕಾರು ಅಥವಾ ಏನಾದರೂ ವಾಹನ ಸಿಗುತ್ತಾ ಇಲ್ಲಿ ಅಂತ ಕೇಳ್ತಾರೆ. ಆಗ ಆ ಮನೆಯಲ್ಲಿ ಇದ್ದ ಒಬ್ಬ ಹೆಣ್ಣುಮಗಳು ಇಲ್ಲಿ ಬೈಕ್ ಬಿಟ್ಟು ಏನೂ ಸಿಗೋದಿಲ್ಲ ಅಂತ ಹೇಳ್ತಾಳೆ. ಆಗ ಅವಳು, ಅಮ್ಮ ಬಂದು ಏನು ಇವರು ಅಷ್ಟು ಹೇಳ್ತಿದ್ದಾರೆ, ಅವರನ್ನು ಹೊರಗೆ ನಿಂತು ಮಾತಾಡ್ಸ್ತಿದ್ದೀರಾ, ಒಳಗೆ ಕರಿ ಅಂತ ಹೇಳಿ ಬಾಗಿಲು ತೆಗಿತಾರೆ. ಆಗ ಅವಳು ಹೊರಗೆ ಬಂದು, ನೀವು ಸರಿಯಾದ ಜಾಗಕ್ಕೆ ಬಂದಿದ್ದೀರಾ, ನಮ್ಮಮ್ಮ ಸೂಲ್ಗಿತ್ತಿದ್ದಾಳೆ, ಸುತ್ತಮುತ್ತ ಹಳ್ಳೀಲಿ ಇವರೇ ಹೆರಿಗೆ ಮಾಡಿಸೋದು ಅಂತ ಹೇಳ್ತಾಳೆ. ಆಗ ರಾಘು, ಆ ದೇವರೇ ನಮಗೆ ಸರಿಯಾದ ಜಾಗಕ್ಕೆ ಕರ್ಕೊಂಡು ಬಂದಿದ್ದಾನೆ ಅಂತ ಆಯಿತು, ಹೇಗಾದರೂ ಮಾಡಿ ಆ ತಾಯಿ ಮಗುನ ಉಳಿಸ್ಕೊಡಿ ಅಂತ ಕೈ ಮುಗಿದು ಕೇಳ್ಕೊಳ್ತಾರೆ. ಆಗ ಸುಲ್ಗಿತ್ತಿ ಈಗ ಈ ಹೆಣ್ಮಗು ಎಲ್ಲಿದೆ ಅಂತ ಕೇಳ್ತಾಳೆ. ಆಗ ದೂರದಲ್ಲಿ ಕಾಣುವ ದೇವಸ್ಥಾನದಲ್ಲಿ ಇದ್ದಾರೆ ಅಂತ ರಾಘು ಹೇಳ್ತಾನೆ. ಆಗ ಸುಲ್ಗಿತ್ತಿ ಮತ್ತು ಅವರ ಅವಳ ಮಗಳು ಅವರ ಜೊತೆ ಹೋಗ್ತಾರೆ. ಇತ್ತ ಸೆಕ್ಷನ್ ಪ್ರಜ್ಞೆ ತಪ್ಪಿದ ಮಗನ ಹತ್ತಿರ ಬಂದು ಆತನಿಗೆ ಮುಖಕ್ಕೆ ನೀರು ಚಿಮುಕಿಸಿ ಎಬ್ಬಿಸಿ ಏನಾಯಿತು ಅಂತ ಕೇಳ್ತಾರೆ. ಆಗ ವಿವೇಕ್, ಅವರು ನನಗೆ ಹೊಡೆದಿದ್ದು ಅಷ್ಟೇ ನೆನಪು, ಆಮೇಲೆ ಏನಾಯಿತು ಅಂತ ನನಗೆ ಗೊತ್ತಿಲ್ಲ ಡ್ಯಾಡ್ ಅಂತ ಹೇಳ್ತಾನೆ. ಆಗ ಸೆಕ್ಷನ್ ಅವರು ಇಲ್ಲೇ ಎಲ್ಲೋ ಇರ್ತಾರೆ ಅಂತ ರೌಡಿಗಳನ್ನು ಕರೆದುಕೊಂಡು ಅವರನ್ನು ಹುಡುಕಲು ಹೋಗ್ತಾರೆ. ಇತ್ತ ಚಾರು ಅಳುತ್ತಾ, ಹೆರಿಗೆ ನೋವು ತಡೆದುಕೊಳ್ಳಲು ನನ್ನಿಂದ ಆಗ್ತಿಲ್ಲ Ramachari, ನನಗೆ ಏನಾದರೂ ಆಗುತ್ತೆ ಅಂತ ಭಯ ಆಗ್ತಿದೆ, ನನ್ನ ಉಸಿರು ಯಾವಾಗ ನಿಂತು ಹೋಗುತ್ತೆ ಅಂತ ಅನಿಸ್ತಾ ಇದೆ, ಅಷ್ಟರಲ್ಲಿ ನಾನು ನನ್ನ ಮಗುಗೆ ಜನ್ಮ ಕೊಡಬೇಕು, ನನಗೇನಾದರೂ ಆದರೆ ನನ್ನ ಮಗುನ ನೀನು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಾಳೆ. ಆಗ Ramachari, ದಯವಿಟ್ಟು ಹಾಗೆ ಹೇಳಬೇಡಿ ಮೇಡಮ್, ಆ ದೇವರು ನಮ್ಮನ್ನ ಕಾಪಾಡ್ತಾನೆ, ಈಗ ರಾಘು ತರುಣ್ ಏನಾದರೂ ವ್ಯವಸ್ಥೆ ಮಾಡ್ಕೊಂಡು ಬರ್ತಾರೆ, ಅಲ್ಲಿ ತನಕ ತಡ್ಕೊಳ್ಳಿ ಪ್ಲೀಸ್, ನಿಮಗೆ ಏನೂ ಆಗೋಕ್ಕೆ ಬಿಡಲ್ಲ ನಾನು, ಎಂಥ ಎಂತೆಂಥ ಸಮಸ್ಯೆಗಳನ್ನು ಧೈರ್ಯವಾಗಿ ಫೇಸ್ ಮಾಡಿದ್ದೀರಾ ನೀವು, ಈ ಸಮಸ್ಯೆ ನಿಮಗೆ ದೊಡ್ಡದಾ, ನಿಮಗೆ ಏನೂ ಆಗಲ್ಲ, ನಾವಿಬ್ಬರು ನೂರು ಕಾಲ ಚೆನ್ನಾಗಿ ಬಾಳ್ತೀವಿ ಅಂತ Ramachari ಮತ್ತು ಝಾನ್ಸಿ ಇಬ್ಬರು ಅವಳಿಗೆ ಸಮಾಧಾನ ಮಾಡ್ತಾರೆ. ಇತ್ತ ರಾಘು ತರುಣ್ ಸೂಲ್ಗಿತ್ತಿಯನ್ನು ಕರ್ಕೊಂಡು ಹೊರಟಾಗ ಸೆಕ್ಷನ್ ವಿವೇಕ್ ಮತ್ತು ಅಂತ ಕೂಗಿದ್ದನ್ನು ಕಂಡು ರಾಘು ತರುಣ್ ಇಬ್ಬರು ಗಿಡದ ಹಿಂದೆ ಮರೆಯಾಗಿ ನಿಲ್ತಾರೆ. ಅದನ್ನು ಕಂಡು ಅವರು ಏನಾಯಿತು, ಯಾಕೆ ಮರೆಯಾಗಿ ನಿಂತಿದ್ದೀರಾ ಅಂತ ಕೇಳ್ತಾರೆ. ಅಷ್ಟರಲ್ಲಿ ಅಲ್ಲಿ ಸೆಕ್ಷನ್ ಮತ್ತು ರೌಡಿಗಳು ಬರ್ತಾರೆ. ಆಗ ಸೆಕ್ಷನ್ ಸೂಲ್ಗಿತ್ತಿ, ಅಜ್ಜಿ ನನ್ನ ಸೊಸೆಗೆ ಹೆರಿಗೆ ನೋವು ಶುರುವಾಗಿದೆ, ಅವಳನ್ನು ನನ್ನ ಮಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿರುವಾಗಲೇ ಗುಂಡಾಗಳು ಅಟ್ಯಾಕ್ ಮಾಡಿ ನನ್ನ ಸೊಸೆಯನ್ನು ಕರ್ಕೊಂಡು ಹೋದರು, ಅವಳನ್ನು ಹುಡ್ಕೊಂಡು ನಾವು ಇಲ್ಲಿಗೆ ಬಂದ್ವಿ, ಅವರನ್ನು ನೀವು ನೋಡಿದ್ರಾ ಅಂತ ಕೇಳ್ತಾರೆ. ಆಗ ಅವರು ಬೇರೆ ಕಡೆ ದಾರಿ ತೋರಿಸಿ ಆ ಕಡೆಗೆ ಹೋಗಿದ್ದಾರೆ ಅಂತ ಸುಳ್ಳು ಹೇಳ್ತಾರೆ. ಆಗ ರಾಘು ಬಂದು ಅವರಿಗೆ thanks ಅಂತ ಹೇಳಿ, ಅಜ್ಜಿ ಅವರು ಕಿಡಿಗೇಡುಗಳು ಕಿಡಿಗೇಡಿಗಳು ಅಂತ ನಿಮಗೆ ಹೇಗೆ ಗೊತ್ತಾಯಿತು ಅಂತ ಕೇಳ್ತಾನೆ. ಆಗ ಅಜ್ಜಿ, ಅವರ ಜೊತೆ ಇದ್ದ ಗುಂಡಗಳನ್ನು ನೋಡಿದ್ರೆ ಗೊತ್ತಾಗಲ್ವೇನೋ, ಅದಕ್ಕೆ ಅವರಿಗೆ ಸುಳ್ಳು ಹೇಳಿದ್ವಿ ಅಂತ ಹೇಳಿ ಎಲ್ಲರೂ ಕೂಡಿ ಚಾರು ಇದ್ದಲ್ಲಿಗೆ ಬರ್ತಾರೆ.
ಆಗ Ramachari ರಾಘು ಏನಾದರೂ ವ್ಯವಸ್ಥೆ ಆಯಿತಾ ಅಂತ ಕೇಳ್ತಾನೆ. ಆಗ ರಾಘು, ಇಲ್ಲ Ramachari, ಇವರು ಹೆರಿಗೆ ಮಾಡಿಸುವ ಸೂಲ್ಗಿತ್ತಿ ಅಂತೆ, ಇವರೇ ಚಾರುನ ಹೆರಿಗೆ ಮಾಡಿಸ್ತಾರೆ ಅಂತ ಹೇಳ್ತಾನೆ. ಆಗ Ramachari, ಅಜ್ಜಿ ಈಗ ನೀವೇ ನನ್ನ ಪಾಲಿನ ದೇವರು, ಪ್ಲೀಸ್ ನನ್ನ ಹೆಂಡತಿ ಮಗುನ ಉಳಿಸ್ಕೊಡಿ ಅಂತ ಹೇಳ್ತಾನೆ. ಆಗ ಸೂಲ್ಗಿತ್ತಿ ಚಾರು ಕೈ ಹಿಡಿದುಕೊಂಡು, ಇವಳು ನೋವಿನಿಂದ ತುಂಬ ಸುಸ್ತಾಗಿದ್ದಾಳೆ, ಆದಷ್ಟು ಬೇಗ ಹೆರಿಗೆ ಹೆರಿಗೆ ಮಾಡಿಸ್ಬೇಕು, ಈ ಕಡೆ ಬೇಗ ಏನಾದರೂ ಕಟ್ಟಿ ಮರೆ ಮಾಡಿ ಅಂತ ಹೇಳ್ತಾಳೆ. ಆಗ ರಾಘು, ನಾವು ಏನೂ ತಂದಿಲ್ಲ ಅಂತ ಹೇಳಿದಾಗ ಅಜ್ಜಿ ತನ್ನ ಮನೆ ತನ್ನ ಮೇಲೆ ಹೊದ್ಕೊಂಡು ಬಂದ ರಗ್ಗು ಮತ್ತು ಬೆಡ್ಶೀಟ್ಗಳನ್ನು ಕಟ್ಟಿ ಮರೆ ಮಾಡಿ ಚಾರುನ ಹೆರಿಗೆ ಮಾಡಿಸುವ ಪ್ರಯತ್ನ ಮಾಡ್ತಾಳೆ. ಇತ್ತ ಜಾನಕಿ ದೇವರ ಮುಂದೆ ಕುಳಿತು, ನನ್ನ ಮೊದಲನೇ ಮಗುವನ್ನು ದೇವರು ಕಿತ್ಕೊಂಡ, ಕೋದಂಡನ ಮೊದಲನೇ ಮಗುವನ್ನು ದೇವರು ಕಿತ್ಕೊಂಡ, ಈಗ ಚಾರುನ ಹೊಟ್ಟೆಲಿರುವ ಮಗುಗೆ ಏನಾಗ್ತದೆ ಅಂತ ಭಯ ಆಗ್ತಿದೆ, ಮುರಾರಿ ದೇವರೇ ಅವರನ್ನು ಕಾಪಾಡು ಅಂತ ದೇವರನ್ನು ಬೇಡ್ಕೊಳ್ತಾಳೆ. ಇತ್ತ Ramachari ಸೂಲ್ಗಿತ್ತಿಗೆ, ಅಮ್ಮ ಏನೂ ಆಗಲ್ಲ ತಾನೇ ಅಂತ ಕೇಳ್ತಾಳೆ. ಆಗ ಅವರು, ಹೆರಿಗೆ ಅನ್ನೋದು ಹೆಣ್ಣಿಗೆ ಪುನರ್ಜನ್ಮ ಇದ್ದಂಗೆ, ಆ ದೇವರಿದ್ದಾನೆ, ಏನೂ ಆಗಲ್ಲ ಅಂತ ಹೇಳ್ತಾಳೆ. ಆಗ Ramachari ಚಾರುನ ಕೈ ಹಿಡಿದು ಅವಳ ಪಕ್ಕದಲ್ಲೇ ಕುಳಿತು ಅವಳು ಸುಸ್ತಾಗಿ ಕಣ್ಣು ಮುಚ್ಚದಂತೆ ಅವಳಿಗೆ ಧೈರ್ಯ ಹೇಳುತ್ತಾ ಸಮಾಧಾನ ಮಾಡ್ತಾನೆ. ಆದರೂ ಕೂಡ ಚಾರುಗೆ ಸುಸ್ತಾಗಿ ಕಣ್ಣು ಮುಚ್ತಾಳೆ. ಆಗ ಸೂಲ್ಗಿತ್ತಿ ಚಾರುಗೆ ಮಗು ಅಡ್ಡ ತಿರುಗಿ ತಿರುಗಿದೆ, ಹೆರಿಗೆ ಕಷ್ಟ ಆಗ್ತದೆ, ಅವಳು ಎಚ್ಚರವಿದ್ದರೆ ಹೇಗಾದರೂ ಮಾಡಿ ಅವಳಿಗೆ ಹೆರಿಗೆ ಮಾಡಿಸ್ತಾ ಇದ್ದೆ, ಈಗ ಅವಳಿಗೆ ಪ್ರಜ್ಞೆ ಹೋಗಿದ್ರಿಂದ ನಾನು ಏನೂ ಮಾಡೋಕ್ಕೆ ಆಗೋದಿಲ್ಲ ಅಂತ ಹೇಳ್ತಾಳೆ. ಆಗ Ramachari, ಅಜ್ಜಿ ನಿಮ್ಮ ಕೈ ಮುಗಿತೀನಿ, ಹಾಗೆ ಮಾತ್ರ ಹೇಳಬೇಡಿ, ಅವಳಿಗೆ ಏನಾದರೂ ಆದರೆ ನಾನು ಬದುಕಿರಲ್ಲ, ಅವಳು ನಮ್ಮ ಮಗು ಬಗ್ಗೆ ಸಾವಿರ ಕನಸು ಕಟ್ಕೊಂಡಿದ್ದಾರೆ, ಹೇಗಾದರೂ ಮಾಡಿ ಉಳಿಸ್ಕೊಡಿ ಪ್ಲೀಸ್ ಅಂತ ಹೇಳ್ತಾನೆ. ಆಗ ಸೂಲ್ಗಿತ್ತಿ, ಅವಳು ಎಚ್ಚರವಿದ್ದರೆ ಏನಾದರೂ ಮಾಡ್ಬೋದಿತ್ತು, ಆದರೆ ಈಗ ನಾನು ಏನೂ ಮಾಡಲು ಸಾಧ್ಯವಿಲ್ಲ, ಈಗ ಅವಳನ್ನು ಆ ದೇವರು ಕಾಪಾಡಬೇಕು ಹೊರತು ಬೇರೆ ಯಾರಿಂದನೂ ಆಗಲ್ಲ ಅಂತ ಹೇಳಿದಾಗ Ramachari ಗಾಬರಿಯಾಗಿ ಚಾರುನ ಕೈ ಹಿಡಿದುಕೊಂಡು ಅಳ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.